ಮತದಾರರ ಪಟ್ಟಿ ವಂಚನೆಯ ಮೂಲಕ Maharashtra ದಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ ಚುನಾವಣೆಯನ್ನ ಗೆದ್ದಿತ. ಮತದಾರರ ಪಟ್ಟಿಯಲ್ಲಿ ವಂಚನೆಯ ಆರೋಪವನ್ನ ಕಾಂಗ್ರೆಸ್ ಮಾಡ್ತಾ ಇರೋದು ಯಾಕೆ ಮತ್ತು ಕಾಂಗ್ರೆಸ್ ಮಾಡಿದಂತಹ ಆರೋಪಗಳ ಬಗ್ಗೆ ಡೇಟಾ ಏನ್ ಹೇಳುತ್ತೆ? 2024ರ ಜುಲೈ ನವೆಂಬರ್ ಅವಧಿಯಲ್ಲಿ ಮತದಾರರ ಪಟ್ಟಿಯಲ್ಲಿ ಅಂದಾಜು 47 ಲಕ್ಷ ಮತದಾರರ ಸೇರ್ಪಡೆ ಅಸಾಧಾರಣ ಹೆಚ್ಚಳ ಅನಿಸೋದು ಯಾಕೆ? ಕೇವಲ 4 ತಿಂಗಳ ಹಿಂದೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಈ ಮತದಾರರನ್ನ ಯಾಕೆ ಸೇರಿಸಲಿಲ್ಲ? 78 ವಿಧಾನಸಭಾ ಸ್ಥಾನಗಳಲ್ಲಿ 18 ಲಕ್ಷ ಹೊಸ ಮತದಾರರ ಸೇರ್ಪಡೆಯಾಗಿದ್ದು, ಅವುಗಳಲ್ಲಿ ಬಿಜೆಪಿ 68 ಕಡೆ ಗೆದ್ದಿರೋದು ಕೇವಲ ಕಾಕತಾಳೀಯನ. ವಿಧಾನಸಭಾ ಚುನಾವಣೆಗೆ ಮೊದಲು ಸರಾಸರಿ 50,000 ಮತದಾರರು ಹೆಚ್ಚಾಗಿದ್ದಂತಹ 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ಆಡಳಿತಾರೂಢ ಮೈತ್ರಿ 47ರಲ್ಲಿ ಗೆಲುವು ಸಾಧಿಸಿದ್ದು ಆಕಸ್ಮಿಕನ. ಈ ರೀತಿಯಲ್ಲಿ ಮತದಾರರ ಹೆಚ್ಚಳ ಯಾಕೆ ಆಘಾತಕಾರಿ ಮತ್ತು ಅನುಮಾನಾಸ್ಪದವಾಗಿದೆ? ಇತ್ತೀಚಿನ ದಿನಗಳಲ್ಲಿ ಪ್ರತಿ ಚುನಾವಣಾ ಚಕ್ರದಲ್ಲಿ ಹೊಸ ಮತದಾರರ ಸಂಖ್ಯೆಯಲ್ಲಿ ಸ್ಥಿರವಾದ ಕುಸಿತ ಕಂಡು ಬಂದಾಗ ಈ ಬಾರಿ ಮಾತ್ರ ಯಾಕೆ ಹೆಚ್ಚಳ ಆಯಿತು? ಬೆಳಗಾವಿಯಲ್ಲಿ ನಡೆದಂತಹ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆಯ ನಂತರ Maharashtra ಮತ್ತೆ ಹರಿಯಾಣ ಚುನಾವಣೆಗಳ ಬಗ್ಗೆ ಕಾಂಗ್ರೆಸ್ ಏನ್ ಹೇಳಿದೆ? ನಿನ್ನೆ ಕಾಂಗ್ರೆಸ್ ಎತ್ತಿರುವಂತಹ ಈ ಮಹತ್ವದ ಪ್ರಶ್ನೆಗಳು ಹಾಗೆ ಈ ಕುರಿತು the Quint ನಲ್ಲಿ ಬಂದಿರುವಂತಹ ವಿಶೇಷ ವರದಿಯ ಬಗ್ಗೆ ಇವತ್ತಿನ ವಿಡಿಯೋನ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. Maharashtra ದ ಮತದಾರರ ಪಟ್ಟಿಯಲ್ಲಿ ಕಾಂಗ್ರೆಸ್ ಹೇಳಿದ ಹಾಗೆ ಗೋಲ್ಮಾಲ್ ಆಗಿದೆಯಾ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Maharashtra ಮತದಾರರ ಡೇಟಾ ವಿಶ್ಲೇಷಣೆಯಿಂದ ಗೊತ್ತಾಗಿರೋದೇನು ಅಂತಂದ್ರೆ 78 ವಿಧಾನಸಭಾ ಸ್ಥಾನಗಳಲ್ಲಿ 18 ಲಕ್ಷ ಹೊಸ ಮತದಾರರ ಸೇರ್ಪಡೆಯಾಗಿದ್ದು, ಈ ಪೈಕಿ ಬಿಜೆಪಿ 68 ಸ್ಥಾನಗಳನ್ನ ಗೆದ್ದಿದೆ. Maharashtra ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಮತದಾರರ ಪಟ್ಟಿಯಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ನವೆಂಬರ್ 29ರ ತನ್ನ ದೂರಿನಲ್ಲಿ ಕಾಂಗ್ರೆಸ್ ಆರೋಪ ಮಾಡಿತ್ತು. ಅದಕ್ಕೆ ಡಿಸೆಂಬರ್ 24ರಂದು ಸ್ಪಷ್ಟನೆ ನೀಡಿದಂತಹ ಆಯೋಗ ಕಾಂಗ್ರೆಸ್ ಆರೋಪಗಳನ್ನು ತಳ್ಳಿ ಹಾಕಿದೆ. ಕಾಂಗ್ರೆಸ್ ಇಲ್ಲಿ ಮುಖ್ಯವಾಗಿ ಮತದಾರರ ಪಟ್ಟಿಯಲ್ಲಿ ಬೇಕಾಬಿಟ್ಟಿ ಅಳಿಸುವಿಕೆ ಮತ್ತು ಅದಾದ ನಂತರ ಪ್ರತಿ ಕ್ಷೇತ್ರದಲ್ಲಿ 10,000ಕ್ಕೂ ಹೆಚ್ಚು ಮತದಾರರ ಸೇರ್ಪಡೆಯಾದದ್ರ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿತ್ತು. ಅಲ್ಲದೆ ಮತದಾನದ ದಿನ ಸಂಜೆ 5 ಗಂಟೆಗೆ ಆಯೋಗ ಪ್ರಕಟಿಸಿದಂತಹ ಮತದಾನದ ಪ್ರಮಾಣಕ್ಕೂ ಮತ್ತು ರಾತ್ರಿ 11:30ಕ್ಕೆ ಘೋಷಣೆ ಮಾಡಿದಂತಹ ಅಂತಿಮ ಡೇಟಾಕ್ಕೂ ನಡುವೆ ಮತದಾನದ ಶೇಕಡಾವಾರು ಪ್ರಮಾಣದಲ್ಲಿನ ಈ ಒಂದು ಭಾರಿ ಹೆಚ್ಚಳದ ಬಗ್ಗೆ ಅದು ಪ್ರಶ್ನೆ ಮಾಡ್ತು. ಇದಕ್ಕೆ ಪ್ರತಿಕ್ರಿಯಿಸಿರುವಂತಹ ಆಯೋಗ ಸಂಜೆ 5 ಗಂಟೆಯ ಮತದಾನ ಪ್ರಮಾಣವನ್ನ ಅಂತಿಮ ಅಂತ ಪರಿಗಣಿಸೋದು ಸರಿಯಲ್ಲ ಅಂತ ಹೇಳಿದೆ. ಮತದಾನ ಅಧಿಕೃತವಾಗಿ ಸಂಜೆ 5 ಗಂಟೆಗೆ ಕೊನೆಗೊಳ್ಳುತ್ತೆ, ಆದ್ರೂ ಈಗಾಗಲೇ ಮತಗಟ್ಟೆಯಲ್ಲಿರುವವರು ಮತ ಚಲಾಯಿಸೋದಿಕ್ಕೆ 5ರ ನಂತರನೂ ಅವಕಾಶ ಇರುತ್ತೆ ಅಂತ ಹೇಳಿದೆ. ವಿಧಾನಸಭೆ ಚುನಾವಣೆಗೆ ಮೊದಲು 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸರಾಸರಿ 50,000 ಮತದಾರರ ಹೆಚ್ಚಳ ಆಗಿದೆ ಮತ್ತೆ ಈ 50 ಕ್ಷೇತ್ರಗಳ ಪೈಕಿ 47ರಲ್ಲಿ ಆಡಳಿತಾರೂಢ ಮೈತ್ರಿ ಗೆಲುವು ಸಾಧಿಸಿದೆ ಅನ್ನೋದು ಕಾಂಗ್ರೆಸ್ ಮಾಡಿದಂತಹ ಪ್ರಮುಖ ಆರೋಪ. ಆದ್ರೆ ಈ ಆರೋಪ ಅವಾಸ್ತವಿಕ ಮತ್ತೆ ದಾರಿ ತಪ್ಪಿಸುವಂತದಾಗಿದೆ. ಕೇವಲ 5 ಕ್ಷೇತ್ರಗಳಲ್ಲಿ ಒಟ್ಟು 50,000ಕ್ಕೂ ಹೆಚ್ಚು ಮತದಾರರ ಸೇರ್ಪಡೆಯಾಗಿದೆ ಅಂತ ಆಯೋಗ ಉತ್ತರಿಸಿದೆ. ಚುನಾವಣೆಯ ಫಲಿತಾಂಶದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮಾಡಿರುವಂತಹ ಆರೋಪಗಳನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ Maharashtra ಮತದಾರರ ಇತ್ತೀಚಿನ ವರ್ಷಗಳ ಡೇಟಾವನ್ನ ಹಲವು ಹಂತಗಳಲ್ಲಿ the Quint ವಿಶ್ಲೇಷಣೆ ಮಾಡಿದೆ. ಹಿಮಾಂಶಿ ದಹಿಯಾ ಮತ್ತು ಆದಿತ್ಯ ಮನ್ನನ್ ಅವರ ವರದಿ ಹೇಳ್ತಾ ಇರುವ ಅಂಶಗಳು ಈ ರೀತಿ ಇವೆ. ಜುಲೈ ಮತ್ತು ನವೆಂಬರ್ ನಡುವೆ ಮತದಾರರ ಪಟ್ಟಿಯಲ್ಲಿ ಅಭೂತಪೂರ್ವ ಹೆಚ್ಚಳವಾಗಿದೆ ಅಂತ ಕಾಂಗ್ರೆಸ್ ತನ್ನ ಪತ್ರದಲ್ಲಿ ಆರೋಪ ಮಾಡಿದೆ. ಪರಿಶೀಲಿಸದೆ ಮತ್ತು ಅನಿಯಂತ್ರಿತವಾಗಿ ಮತದಾರರನ್ನ ಅಳಿಸಿ ಹಾಕುವ ಮತ್ತು ಪರಿಣಾಮವಾಗಿ ಮತದಾರರನ್ನ ಸೇರಿಸುವ ಮೂಲಕ Maharashtra ದಲ್ಲಿ 2024ರ ಜುಲೈ ನವೆಂಬರ್ ಅವಧಿಯಲ್ಲಿ ಮತದಾರರ ಪಟ್ಟಿಯಲ್ಲಿ ಅಂದಾಜು 47 ಲಕ್ಷ ಮತದಾರರ ಸೇರ್ಪಡೆಯಾಗಿರೋದ್ರ ಅಸಹಜತೆಯನ್ನು ಕಾಂಗ್ರೆಸ್ ಪ್ರಶ್ನೆ ಮಾಡಿತು. 2004ರಿಂದ ಪ್ರತಿ ಚುನಾವಣೆಯಲ್ಲಿ Maharashtra ದಲ್ಲಿ ನೋಂದಾಯಿತ ಮತದಾರರ ಸಂಖ್ಯೆಯನ್ನು ಪರಿಶೀಲನೆ ಮಾಡಿದಾಗ ಕಾಂಗ್ರೆಸ್ ಆರೋಪಕ್ಕೆ ಅನುಗುಣವಾಗಿ 2024ರ ಲೋಕಸಭೆ ಚುನಾವಣೆ ಮತ್ತು 2024ರ Maharashtra ವಿಧಾನಸಭಾ ಚುನಾವಣೆ ನಡುವಿನ 5 ತಿಂಗಳಲ್ಲಿ 40,81,229 ಹೊಸ ಮತದಾರರ ಸೇರ್ಪಡೆಯಾಗಿರೋದು ಕಂಡು ಬಂದಿದೆ. 2019ರ ವಿಧಾನಸಭಾ ಚುನಾವಣೆ ಮತ್ತು 2024ರ ಲೋಕಸಭೆ ಚುನಾವಣೆ ನಡುವಿನ 5 ವರ್ಷಗಳಲ್ಲಿ 31,03,745 ಹೊಸ ಮತದಾರರ ಸೇರ್ಪಡೆ ಕಾಣಿಸುತ್ತೆ. ಅಂದ್ರೆ ಇದರ ಅರ್ಥ 5 ವರ್ಷಗಳಲ್ಲಿ ಸೇರ್ಪಡೆಯಾದಂತಹ ಮತದಾರರಿಗಿಂತ 5 ತಿಂಗಳಲ್ಲಿ ಸೇರ್ಪಡೆಯಾಗಿರುವಂತಹ ಹೊಸ ಮತದಾರರ ಸಂಖ್ಯೆ ಅಗಾಧವಾಗಿದೆ. ಅಸೆಂಬ್ಲಿ ಚುನಾವಣೆ ಮತ್ತು ಅದಾದ ನಂತರದ ಲೋಕಸಭೆ ಚುನಾವಣೆ ನಡುವಿನ 5 ವರ್ಷಗಳಲ್ಲಿ ಸೇರ್ಪಡೆಯಾದಂತಹ ಮತದಾರರಿಗಿಂತಲೂ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳ ನಡುವಿನ ಈ 5 ತಿಂಗಳಲ್ಲಿ ಸೇರ್ಪಡೆಯಾದಂತಹ ಹೊಸ ಮತದಾರರ ಸಂಖ್ಯೆ ಹೆಚ್ಚಾಗಿರೋದು 2004ರ ನಂತರ ಇದೇ ಮೊದಲ ಬಾರಿಗೆ ಕಂಡು ಬಂದಿದೆ. ಅಂದ್ರೆ ಈಗ ಉದಾಹರಣೆಗೆ 2019ರ ಏಪ್ರಿಲ್ ಮೇ ತಿಂಗಳಿನಲ್ಲಿನ ಒಂದು ಲೋಕಸಭೆ ಚುನಾವಣೆ ಮತ್ತು ಅದೇ ವರ್ಷದ ಅಕ್ಟೋಬರ್ನಲ್ಲಿ ನಡೆದಂತಹ Maharashtra ವಿಧಾನಸಭೆ ಚುನಾವಣೆ ನಡುವಿನ 5 ತಿಂಗಳಲ್ಲಿ ಸೇರ್ಪಡೆಯಾದಂತಹ ಹೊಸ ಮತದಾರರು 11,62,788. ಆದ್ರೆ 2014ರ ರಾಜ್ಯ ವಿಧಾನಸಭೆ ಚುನಾವಣೆ ಮತ್ತು 2019ರ ಲೋಕಸಭೆ ಚುನಾವಣೆ ನಡುವಿನ ಈ 5 ವರ್ಷಗಳಲ್ಲಿ ಸೇರ್ಪಡೆಯಾದಂತಹ ಹೊಸ ಮತದಾರರು 51,49,047. ಕಳೆದ 2 ದಶಕಗಳಲ್ಲಿ ಪ್ರತಿ ಚುನಾವಣಾ ಚಕ್ರದಲ್ಲಿ ಸೇರ್ಪಡೆಯಾಗ್ತಾ ಇರುವಂತಹ ಹೊಸ ಮತದಾರರ ಸಂಖ್ಯೆಯಲ್ಲಿ ಬಹುಶಃ ಕ್ಷೀಣಿಸ್ತಾ ಇರುವಂತಹ ಜನಸಂಖ್ಯಾ ಬೆಳವಣಿಗೆ ದರದಿಂದಾಗಿ Maharashtra ಸ್ಥಿರವಾದ ಕುಸಿತವನ್ನ ಕಂಡಿದೆ. 2004ಕ್ಕೆ ನಾವು ಹೋಲಿಕೆ ಮಾಡಿದ್ರೆ 2009ರಲ್ಲಿ ಸ್ವಲ್ಪ ಹೆಚ್ಚಳ ಕಂಡು ಬಂದಿದೆ. 2009ರ ಲೋಕಸಭೆ ಮತ್ತು 2009ರ ವಿಧಾನಸಭೆ ಚುನಾವಣೆಯ ನಡುವೆ ಹೊಸ ಮತದಾರರ ಸಂಖ್ಯೆ 30,14,254 ಆಗಿತ್ತು. 2004ರಲ್ಲಿ ಸೇರ್ಪಡೆಯಾಗಿದ್ದಂತಹ ಮತದಾರರ ಪ್ರಮಾಣ 29,53,584 ಇತ್ತು. ಆದ್ರೆ 2009ರಿಂದ ಇದರಲ್ಲಿ ಕುಸಿತವಾಗ್ತಾ ಬಂದಿದೆ. ಹೊಸದಾಗಿ ಸೇರ್ಪಡೆಯಾದಂತಹ ಮತದಾರರ ಪ್ರಮಾಣ 2014ರಲ್ಲಿ 25,81,758, 2019ರಲ್ಲಿ 11,62,788. ಆದ್ರೆ 2024ರಲ್ಲಿ ಇದ್ದಕ್ಕಿದ್ದ ಹಾಗೆ 40,81,229 ಮತದಾರರ ಸೇರ್ಪಡೆಯಾಗಿದೆ. ಈ ದಿಢೀರ್ ವ್ಯತ್ಯಾಸದ ಬಗ್ಗೆ ಆಯೋಗ ಇನ್ನೂ ವಿವರಣೆಯನ್ನ ನೀಡಿಲ್ಲ. ಲೋಕಸಭೆ ಚುನಾವಣೆಯ ಕೆಲವು ತಿಂಗಳುಗಳ ನಂತರ ಹರಿಯಾಣ ಮತ್ತು ಜಾರ್ಖಂಡ್ಗಳಲ್ಲಿ ಅಸೆಂಬ್ಲಿ ಚುನಾವಣೆ ನಡೆದಿದೆ. ಆದ್ರೆ ಆ ಎರಡೂ ರಾಜ್ಯಗಳಲ್ಲಿ Maharashtra ದಲ್ಲಿ ಕಂಡು ಬಂದಂತಹ ಭಾರಿ ವ್ಯತ್ಯಾಸ ಕಾಣಿಸಿಲ್ಲ. Maharashtra ದಲ್ಲಿ 78 ವಿಧಾನಸಭಾ ಕ್ಷೇತ್ರಗಳಲ್ಲಿ 18 ಲಕ್ಷಕ್ಕೂ ಹೆಚ್ಚು ಹೊಸ ಮತದಾರರನ್ನ ಸೇರಿಸಲಾಗಿದೆ ಮತ್ತು ಆ ಕ್ಷೇತ್ರಗಳ ಪೈಕಿ 68ರಲ್ಲಿ ಬಿಜೆಪಿನೇ ಗೆದ್ದಿದೆ. 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸರಾಸರಿ 50,000 ಮತದಾರರ ಹೆಚ್ಚಳದ ಬಗೆಗಿನ ಕಾಂಗ್ರೆಸ್ ಆರೋಪವನ್ನ ಅವಾಸ್ತವಿಕ ಅಂತ ಆಯೋಗ ತಳ್ಳಿ ಹಾಕಿದೆ. ಆದ್ರೆ 2024ರ ಜುಲೈ ಮತ್ತೆ ನವೆಂಬರ್ ಅವಧಿಯಲ್ಲಿ ಸೇರಿಸಲಾದಂತಹ 40,81,229 ಹೊಸ ಮತದಾರರಲ್ಲಿ 18 ಲಕ್ಷಕ್ಕೂ ಹೆಚ್ಚು ಮತದಾರರು ಕೇವಲ 13 ಸಂಸದೀಯ ಕ್ಷೇತ್ರಗಳಲ್ಲಿ ಕೇಂದ್ರೀಕೃತವಾಗಿದ್ದಾರೆ ಅನ್ನೋದನ್ನ the Quint ವರದಿ ಉಲ್ಲೇಖ ಮಾಡಿದೆ. ಈ ಎಲ್ಲಾ ಕ್ಷೇತ್ರಗಳಲ್ಲಿ 5 ತಿಂಗಳಲ್ಲಿ ತಲಾ 1 ಲಕ್ಷಕ್ಕೂ ಹೆಚ್ಚು ಮತದಾರರ ಸೇರ್ಪಡೆಯಾಗಿದೆ. ಕಲ್ಯಾಣ್, ಥಾಣೆ, ಶಿರೂರ್, ಮಾವಲ್, ಭೀವಂಡಿ, ನಾಗ್ಪುರ, ಪಾಲ್ವಾರ್, ಬಾರಾಮತಿ, ಪುಣೆ, ಸೊಲಾಪುರ, ಧುಲೆ, ಅಮರಾವತಿ ಮತ್ತೆ ನಾಸಿಕ್ ಈ ಲೋಕಸಭಾ ಕ್ಷೇತ್ರಗಳಾಗಿವೆ. ಇನ್ನು ಈ ಕ್ಷೇತ್ರಗಳು 78 ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿವೆ. ಈ 78 ವಿಧಾನಸಭಾ ಕ್ಷೇತ್ರಗಳಲ್ಲಿ 9 ಕ್ಷೇತ್ರಗಳನ್ನ ವಿರೋಧ ಪಕ್ಷದ MVA ಮೈತ್ರಿಕೂಟ ಗೆದ್ದಿದೆ, ಒಂದನ್ನ AIMIM ಗೆದ್ದಿದೆ. ಆದ್ರೆ 68 ಸ್ಥಾನಗಳನ್ನ ಬಿಜೆಪಿ ನೇತೃತ್ವದ ಮಹಾಯುತಿ ಗೆದ್ದಿದೆ. ಆದ್ರೂ ಮಹಾಯುತಿ ಗೆಲುವಿಗೆ ಮತದಾರರ ಸಂಖ್ಯೆಯಲ್ಲಿನ ಹೆಚ್ಚಳ ಮಾತ್ರನೇ ಕಾರಣ ಅಂತ ಹೇಳೋದಿಕ್ಕಾಗಲ್ಲ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. 5 ತಿಂಗಳ ಹಿಂದೆ ನಡೆದಂತಹ ಲೋಕಸಭೆ ಚುನಾವಣೆಗಳಿಗೆ ನಾವು ಹೋಲಿಕೆ ಮಾಡಿದ್ರೆ 13 ಲೋಕಸಭಾ ಸ್ಥಾನಗಳಲ್ಲಿ ಬಿಜೆಪಿ ನೇತೃತ್ವದ ಮೈತ್ರಿಕೂಟ ವಿಧಾನಸಭೆ ಚುನಾವಣೆಯಲ್ಲಿ ತನ್ನ ಮತ ಪ್ರಮಾಣವನ್ನ ಗಣನೀಯವಾಗಿ ಹೆಚ್ಚಿಸಿಕೊಂಡಿದ್ರೆ, ಕಲ್ಯಾಣ್, ಶಿರೂರ್ ಮತ್ತೆ ನಾಗ್ಪುರ ಈ 3 ಕ್ಷೇತ್ರಗಳಲ್ಲಿ MVA ಮತ ಪ್ರಮಾಣ ಹೆಚ್ಚಿದೆ. ಆದ್ರೆ ಹಲವಾರು ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತೆ ಮಿತ್ರ ಪಕ್ಷಗಳ ಮತಗಳಿಕೆ ಹೆಚ್ಚಾಗಿರುವಾಗ MVA ಗಮನಾರ್ಹ ನಷ್ಟವನ್ನ ಕಂಡಿದೆ. ಆದ್ರಿಂದ 2024ರ ಲೋಕಸಭೆ ಚುನಾವಣೆ ಮತ್ತು ಅದಾದ ನಂತರದ ವಿಧಾನಸಭೆ ಚುನಾವಣೆಯ ನಡುವೆ MVA ಮತದಾರರಲ್ಲಿನ ಬದಲಾವಣೆಯಿಂದಾಗಿ ಮಹಾಯುತಿಗೆ ಲಾಭ ಆಗಿರುವಂತಹ ಸಾಧ್ಯತೆ ಇದೆ. 6 ವಿಧಾನಸಭಾ ಸ್ಥಾನಗಳನ್ನು ಹೊಂದಿರುವಂತಹ ಥಾಣೆ ಸಂಸದೀಯ ಕ್ಷೇತ್ರದ ಉದಾಹರಣೆಯನ್ನ ನಾವಿಲ್ಲಿ ಗಮನಿಸೋದಾದ್ರೆ 2024ರ ಜುಲೈ ಮತ್ತು ನವೆಂಬರ್ ಅವಧಿಯಲ್ಲಿ ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಹೆಚ್ಚಳ 1,78,971 ಆಗಿತ್ತು. ಬಿಜೆಪಿ ನೇತೃತ್ವದ ಮಹಾಯುತಿಯ ಮತಗಳಲ್ಲಿ ಸಂಪೂರ್ಣ ಹೆಚ್ಚಳ 1,09,869 ಆಗಿದ್ರೂ ಕೂಡ ಅದೇ ಅವಧಿಯಲ್ಲಿ MVA 1,26,743 ಮತಗಳ ನಷ್ಟ ಅನುಭವಿಸಿದೆ. ಹಾಗೇನೆ 6 ವಿಧಾನಸಭಾ ಸ್ಥಾನಗಳನ್ನು ಹೊಂದಿರುವಂತಹ ಮಾವಲ್ ಸಂಸದೀಯ ಕ್ಷೇತ್ರದಲ್ಲಿ 2024ರ ಲೋಕಸಭೆ ಮತ್ತು Maharashtra ವಿಧಾನಸಭೆ ಚುನಾವಣೆಗಳ ನಡುವೆ 1,69,288 ಹೊಸ ಮತದಾರರನ್ನ ಸೇರಿಸಲಾಗಿದೆ. ಈ ಅವಧಿಯಲ್ಲಿ ಮಹಾಯುತಿಯ ಸಂಪೂರ್ಣ ಮತಗಳ ಸಂಖ್ಯೆ 2,17,177ರಷ್ಟು ಹೆಚ್ಚಾದ್ರೆ MVA ಮತಗಳ ಸಂಖ್ಯೆ 1,46,683ರಷ್ಟು ಕಡಿಮೆ ಆಗಿದೆ. ಮತದಾರರ ಪಟ್ಟಿಗಳನ್ನ ಹೊಂದಿಸದೆ ಮಹಾಯುತಿಗೆ ಲಾಭವಾದಿದ್ದು ಎಲ್ಲಿ ಅಂತ ಊಹಿಸೋದು ಕಷ್ಟ ಅಂತ ಹೇಳುತ್ತೆ the Quint ವರದಿ. ಹಾಗಾಗಿ ಮಹಾಯುತಿ ಗೆಲುವಿನಲ್ಲಿ ಹೊಸ ಮತದಾರರ ಪಾಲೇ ಇದೆಯೋ ಅಥವಾ MVA ಕಳೆದುಕೊಂಡಿದ್ರಿಂದ ಮಹಾಯುತಿ ಗೆದ್ದಿತ್ತು ಅಥವಾ ಎರಡೂ ರೀತಿಯಿಂದಲೂ ಅದಕ್ಕೆ ಲಾಭ ಆಯಿತು ಅನ್ನೋದನ್ನ ಊಹಿಸೋದು ಇಲ್ಲಿ ಕಷ್ಟ ಇದೆ. ಆದ್ರೆ ಕಾಂಗ್ರೆಸ್ ಮಾತ್ರ ಆಯೋಗದ ಉತ್ತರದಿಂದ ಸಮಾಧಾನಗೊಂಡಿಲ್ಲ ಅನ್ನೋದಕ್ಕೆ ಬೆಳಗಾವಿಯಲ್ಲಿ ನಡೆದಂತಹ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆಯ ನಂತರನೂ ಅದು Maharashtra ಮತ್ತು ಹರಿಯಾಣ ಚುನಾವಣೆಗಳ ಬಗ್ಗೆ ಮಾತನಾಡಿರೋದೇ ಸಾಕ್ಷಿ ಇಲ್ಲಿ. ಚುನಾವಣಾ ಆಯೋಗದ ಪಾರದರ್ಶಕತೆ ಮತ್ತು ನಿಷ್ಪಕ್ಷತೆಯ ಬಗ್ಗೆ ಕಾಂಗ್ರೆಸ್ ನಾಯಕರು ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. Maharashtra ಮತ್ತು ಹರಿಯಾಣ ಚುನಾವಣೆಗಳಲ್ಲಿ ತಿರುಚುವಿಕೆ ನಡೆದಿದೆ ಅಂತ ಜೈರಾಮ್ ರಮೇಶ್ ಅವರು ಆರೋಪ ಮಾಡಿದ್ದಾರೆ. ಅವು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳಾಗಿರ್ಲಿಲ್ಲ. ಅಲ್ಲಿ ಆಯೋಗ ತೋರಿದಂತಹ ವರ್ತನೆ ಮತ್ತು ಅದರ ಕಾರ್ಯನಿರ್ವಹಣೆ ಪ್ರಜಾಪ್ರಭುತ್ವ ತತ್ವಗಳ ಕುರಿತು ಅದರ ಬದ್ಧತೆಯ ಬಗ್ಗೆನೇ ಗಂಭೀರ ಅನುಮಾನಗಳನ್ನ ಹುಟ್ಟಾಕತ್ತೆ ಅಂತ ಅವ್ರು ಹೇಳಿದ್ದಾರೆ.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.